ರೈತ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾನು ಸಂತೋಷ್ ಜಿ ಕಾಮಶೆಟ್ಟಿ ಅಂತ, ಹುಲ್ಸೂರು ನಿವಾಸಿ. ಸೊ ಮಾನ್ಸೂನ್ ಪ್ರಕಾರ ಅರ್ಲಿ ಮಳೆ ಆಗ್ತಾ ಇರೋದ್ರಿಂದ, ಸೊ ನಾನು ಏನು ಹೇಳ ಬಯಸ್ತೀನಿ ಅಂದರೆ ನಮ್ಮ ರೈತ ಬಾಂಧವರಿಗೆ, ಸೊ ಬಿಫೋರ್ ಮಳೆ ಆಗ್ತಾ ಇರಲಿಂದ, ಸೊ ನಾವು ಸೋಯಾಬೀನ್ ಆಗಲಿ, ಬೇರೆ ಬೆಳೆ ಆಗಲಿ, ನಾವು ಬೆಳೆಯೋದಕ್ಕಿಂತ ನಾವು ಹೆಸರಾಗಲಿ, ಉದ್ದು ಆಗಲಿ, so green gram, black gram ಅಂತ ನಾವು ಹೇಳ್ತೀವಿ. ಸೊ ಇದೇ ರೀತಿ ಏನಾದರೂ ಮಳೆ ಕಂಟಿನ್ಯೂ ಆಗಿದ್ದರೆ 27, 28ನೇ ತಾರೀಕಿನ ನಂತರ ನಾವು ಹೆಸರು ಆಗಲಿ, ಉದ್ದಾಗಲಿ ಬೆಳೆದ್ರಲ್ಲಿ ರೈತರಿಗೆ ಯಾವುದೇ ರೀತಿ ತೊಂದರೆ ಆಗಲ್ಲ ಆಗಲ್ಲ ಅಂತ ನಾನು ಹೇಳ ಬಯಸ್ತೀನಿ. ಸೊ ಇದರಿಂದ ರೈತರು ತಮ್ಮ ಏನು ಬಿಫೋರ್ ಆಗಿ, ಬಿತ್ತನೆಕಿನ ಬಿಫೋರ್ ಆಗಿ ನಾವು ಏನು ಪ್ರಿಪರೇಷನ್ ಮಾಡ್ಕೋಬೇಕು, ಅದನ್ನು ಇವಾಗಲಿಂದ ಮಾಡ್ಕೊಂಡ್ರೆ ಒಳ್ಳೆಯದು. ಸೊ ಧನ್ಯವಾದಗಳು.
ಸರ್, ಮಾನ್ಸೂನ್ ಬರೋದಕ್ಕಿಂತ ಮುಂಚೆನೇ ಇವಾಗ ಬಂದಿದೆ, ಅದಕ್ಕೇನು ಹೇಳ್ತೀರಿ?
ಸೊ ಅದು ನೋಡ್ರಿ, ನ್ಯಾಚುರಲ್. ನಾವು ನಮ್ಮ ನೇಚರ್ ಅಗ್ನೆಸ್ಟ್ ಹೋಗಕ್ಕೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಮೆಟ್ರಾಲಜಿ ಡಿಪಾರ್ಟ್ಮೆಂಟ್ಲಿಂದ ಬಿಫೋರ್ ಆಗಿ ಅನೌನ್ಸ್ ಮಾಡಿದ್ದಾರೆ. ಸೊ ಪ್ರೀ ಮಾನ್ಸೂನ್ ಅಂತೇಳಿ ಮಳೆ ಬರುತ್ತೆ ಅಂತ ಅವರು ಆಲ್ರೆಡಿ ಅನೌನ್ಸ್ ಮಾಡಿದ್ದಾರೆ. ಸೊ ಅದಕ್ಕೆ ತಕ್ಕಂತಾನೆ ನಾವು ಯಾವ ಬಿತ್ತನೆ ಮಾಡ್ಬೇಕಂತೇಳಿ ನಾವು ರೈತರು ಡಿಸೈಡ್ ಮಾಡಿಕೊಂಡು ಅದನ್ನ ಮುಂದುವರಿಸಬೇಕು.
ಇಲ್ಲಿವರೆಗೆ ಜೂನ್ನಿಂದ ಮಾನ್ಸೂನ್ ಬರ್ತಿರ್ತಾ ಇತ್ತು ನಮ್ಮ ಭಾಗದಲ್ಲಿ. ಆದರೆ ಇವಾಗ ಮಾನ್ಸೂನು ಜೂನ್ಕಿಂತ ಮೊದಲೇ ಬಂದಿದೆ.
ಸರ್, ನಾನು ನಿಮ್ಮ ಮಾತನ್ನು ಒಪ್ಕೊಂತೀನಿ.
ಅದಕ್ಕೆ
ಜೂನ್ 7ನೇ ತಾರೀಕಿನಿಂದ ಆಕ್ಚುಲಿ ಮಾನ್ಸೂನ್ ನಮ್ಮ ಸ್ಟಾರ್ಟ್ ಆಗುತ್ತೆ. ಸೊ ಬಿಫೋರ್ ಏನಿದು ಮಳೆ ಬರ್ತಾ ಇದೆಯಲ್ಲ, ಸೊ ನಮ್ಮ ಕ್ರಾಪ್ ನಾವು ಏನು ನಾವು ಪ್ಯಾಟರ್ನ್ ಏನಿದೆಯಲ್ಲ, ನಾವು ಚೇಂಜ್ ಮಾಡ್ಕೋಬೇಕು. ಸೊ ನಾವು ಸೋಯಾಬೀನ್ ಅಂತೇಳಿ ನಾವು ಒತ್ತಿ ಹಿಡ್ಕೊಂಡು ಹೋಗ್ಲೇಬಾರ್ದು. ಮಳೆಯನ್ನು ಆಧಾರಿತವಾಗಿ ಇಟ್ಟುಕೊಂಡು ನಾವು ಏನು ಈಗ ಹೆಸರಾಗಲಿ, ಉದ್ದಾಗಲಿ ನಾವು ಬೆಳೆದ್ರೆ ರೈತರು ಲಾಭದಾಯಕವಾಗಿ ಅವರು ಪರಿಗಣಿಸ್ತಾರೆ ಅಂತ ನಾನು ಹೇಳಕ್
ಅಂದ್ರೆ ಈ ಮಳೆಗೆ ಅಂತಂದ್ರೆ ಬಿತ್ತನೆ ಮಾಡಿದರೆ ಯಾವುದೇ ಸಮಸ್ಯೆ ಆಗಲ್ಲ ಅಂತ ತಾವು ಹೇಳ್ತಾ ಇದ್ದೀರಿ.
ಯಾವುದೇ ರೀತಿ ಸಮಸ್ಯೆ ಆಗಲ್ಲ. ಬಟ್ ಇದನ್ನ 27, 28ನೇ ತಾರೀಕುವರೆಗೂ ಈ ಮಳೆ ಕಂಟಿನ್ಯೂ ಆಗಿರುತ್ತೆ ಅಂದ ಮೇಲೆ, ಸೊ ನಾವು ಕ್ರಾಪ್ ಪ್ಯಾಟರ್ನ್ ಚೇಂಜ್ ಮಾಡ್ಕೋಬೇಕಾಗುತ್ತೆ.
ಅಂದ್ರೆ ತಾವು ಹೇಳೋದ್ ಪ್ರಕಾರ ಇನ್ನೂ ಐದಾರು ದಿವಸ ಮಳೆ ಆದ ನಂತರ ಬಿತ್ತನೆ ಮಾಡ್ರಿ ಅಂತ ಹೇಳ್ತಾ ಇದ್ದೀರಿ.
ಬೇಕು. ಸೊ ಸಡನ್ ಆಗಿ ಹರಿಬರಿ ಮಾಡ್ಲಕ್ ಹೋಗ್ಬೇಡ್ರಿ ಯಾರೇ ರೈತರಿಗಾಗ್ಲಿ.
ಹೌದಾ?
ನಾನಾಗ್ಲಿ ಒಬ್ಬ ರೈತ ಆಗಿ ನಾನು ಹೇಳ್ತಾ ಇರೋದು. ಸೊ ಯಾವುದೇ ರೀತಿಯಲ್ಲಿ ಒಂದು 27, 28ನೇ ತಾರೀಕುವರೆಗೆ ಕಾಯ್ದಿಟ್ಕೊಳ್ರಿ. ಸೊ ಪ್ರಿಪರೇಷನ್ ಮಾಡ್ಕೊಳ್ರಿ. ಅದೇ ರೀತಿ ನೀವು ಮಳೆ ಆಧಾರ ಆಗಲಿ, ನಮ್ಮ ನೇಚರ್ ಅಗನೆಸ್ಟ್ ಹೋಗ್ಲಕ್ಕೆ ಹೋಗ್ಲೇಬಾರ್ದು.
ಸರ್, ತಮ್ಮ ಹೆಸರು?
ಸಂತೋಷ್ ಜಿ ಗಾಳೆಪ್ಪ ಕಾಮಶೆಟ್ಟಿ ಅಂತ, ಹುಲ್ಸೂರು ನಿವಾಸಿ.
ತಾವು ರೈತರ?
ನಾನು progressive farmer.
Okay sir, thank you.
ಪ್ರಗತಿಪರ ರೈತ.